ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು ಹಾಗೂ ಬಿಎಲ್ಡಿ ಸಂಸ್ಥೆಯ ನಿರ್ದೇಶಕರಾದ ಸುನಿಲ್ ಗೌಡ ಬಿ ಪಾಟೀಲ್ ಇವರ ಜನ್ಮದಿನದ ಪ್ರಯುಕ್ತ ಶುಕ್ರವಾರ ಅಂದರೆ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಎಬಿಡಿ ಫೌಂಡೇಶನ್ ವತಿಯಿಂದ ತಾಳಿಕೋಟೆ ತಾಲೂಕು ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಾಗೂ ನಿರ್ಗತಿಕ ಕುಟುಂಬದವರಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಸುನಿಲ್ ಗೌಡ ಪಾಟೀಲ್ ರವರ ಜನ್ಮ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಎಬಿಡಿ ಫೌಂಡೇಶನ್ನ ಮುಖ್ಯಸ್ಥರು ಹಾಗೂ ಕಾಂಗ್ರೆಸ್ ಮುಖಂಡರಾದ ರವಿಕುಮಾರ್ ಹಯ್ಯಾಳ ಸಾಹುಕಾರ, ಸಂಗಮೇಶ್ ದನ್ನೂರ, ಪುರಸಭೆಯ ಮಾಜಿ ಸದಸ್ಯರಾದ ಮಶಾಕ ಚೋರಗಸ್ತಿ, ಕಾಂಗ್ರೆಸ್ಸಿನ ಯುವ ಮುಖಂಡರಾದ ರಾಜು ಹಯ್ಯಾಳ ಹಾಗೂ ಕಲ್ಲಣ್ಣ ಚೌಧರಿ, ದೇವರ ಹಿಪ್ಪರಗಿ ಮತಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸೋಮನಗೌಡ ಆನೇಸೂರ ಹಾಗೂ ವೈದ್ಯಾಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು. ಶುಭ ಕೋರುವವರು ಆನಂದ ಪಿ ದೊಡ್ಡಿಮನಿ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮುಖ್ಯಸ್ಥರು, ಎಬಿಡಿ ಫೌಂಡೇಶನ್, ದೇವರ ಹಿಪ್ಪರಗಿ ಮತಕ್ಷೇತ್ರ. ವರದಿ ಶ್ರೀಶೈಲ ಸಜ್ಜನ ಜೊತೆಗೆ ಬಸವರಾಜ್ ಸಜ್ಜನ, MTV ನ್ಯೂಸ್ ಕನ್ನಡ. ನಮ್ಮ ನಡೆ ನ್ಯಾಯದ ಕಡೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂದು ಎಂಟು ಆರು ನಾಲ್ಕು ಸೊನ್ನೆ, ಒಂಬತ್ತು ಏಳು ನಾಲ್ಕು ಮೂರು ಒಂದು ಐದು ಆರು ಸೊನ್ನೆ ಎರಡು ಎಂಟು, seven two five nine two one eight six four zero, nine seven four three one five six zero two eight.
L C Sunil Gowda Patil.